ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಿನ Subramanyapura ದಲ್ಲಿ ನಡೆದಿದ್ದಂತಹ ಪ್ರಬುದ್ಧ ಅನ್ನುವಂತಹ ವಿದ್ಯಾರ್ಥಿನಿಯ ಒಂದು ಘಟನೆ ಏನಿದೆ ಅಥವಾ ಆಕೆಯ ಅಂತ್ಯ ಏನಿದೆ, ಅದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿತ್ತು. ಸಹಜವಾಗಿಯೇ ಆರಂಭದಲ್ಲಿ ಆಕೆಯೇ ಜೀವವನ್ನು ತೆಗೆದುಕೊಂಡಿದ್ದಾಳೆ ಅನ್ನುವಂತಹ ರೀತಿಯಲ್ಲಿ ಈ ಪ್ರಕರಣ ಬಿಂಬಿತವಾಗಿತ್ತು. ಆದರೆ ಯಾವಾಗ ಈ ಪ್ರಕರಣದ ಬಗ್ಗೆ ಹೆತ್ತ ತಾಯಿಯೇ ಅನುಮಾನವನ್ನು ವ್ಯಕ್ತಪಡಿಸಿದ್ರು, ಇದು ಆಕೆಯೇ ಮಾಡಿಕೊಂಡಂತಹ ಕೃತ್ಯ ಅಲ್ಲ, ಅಂದರೆ ಆಕೆ ಆತ್ಮಹತ್ಯೆ ಮಾಡಿಕೊಂಡಿರೋದಲ್ಲ, ಇದು ಯಾರೋ ಆಕೆಯನ್ನ ಸಾಯಿಸಿರೋದು ಅನ್ನುವಂತಹ ಒಂದು ಅನುಮಾನವನ್ನು ವ್ಯಕ್ತಪಡಿಸಿ ದೂರನ್ನ ದಾಖಲಿಸಿದ್ರು. ಅದಾದ ಬಳಿಕ ಈ ಪ್ರಕರಣದ ಆಯಾಮವೇ ಬದಲಾಗ್ತಾ ಹೋಯಿತು. ಪರಿಣಾಮ ಈ ಪ್ರಕರಣದ ದಿಕ್ಕನ್ನೇ ಬದಲಾಯಿಸಿದಂತಹ ಈ ತಾಯಿಯ ಅನುಮಾನ ನಂತರ ಪೊಲೀಸರಿಗೂ ಕೂಡ ಬೇರೆ ಬೇರೆ ಆಯಾಮದಲ್ಲಿ ತನಿಖೆ ಮಾಡೋದಕ್ಕೂ ಕೂಡ ಸಹಾಯ ಮಾಡಿತು. ಈ ಮೂಲಕ ಪ್ರಬುದ್ಧ ಯಾಕೆ ಈ ರೀತಿಯಾಗಿ ನಿಗೂಢವಾಗಿ ನಿಗೂಢವಾಗಿ ಕಣ್ಮುಚ್ಚಿದ್ಲು ಅನ್ನೋದ್ರು ಈಗ ಬಯಲಾಗ್ತಾ ಹೋಗ್ತಿದೆ. ಒಂದು ರೀತಿಯಲ್ಲಿ ಈಕೆ ಈ ಪ್ರಬುದ್ಧ ಅನ್ನುವಂಥ ವಿದ್ಯಾರ್ಥಿನಿ ಈ ರೀತಿ ಮಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ, ಆಕೆಗೆ ಅಂಥದ್ದೇನು ಸಮಸ್ಯೆನೇ ಇಲ್ಲ. ಹೀಗಿರುವಾಗ ಆಕೆ ಯಾಕೆ ಇಂತಹ ನಿರ್ಧಾರವನ್ನು ತೆಗೆದುಕೊಳ್ತಾಳೆ ಅನ್ನೋದು ತಾಯಿಯ ಪ್ರಶ್ನೆ ಆಗಿತ್ತು. ಕೊನೆಗೆ ಇದನ್ನ ಸಾಕಷ್ಟು ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಮಾಡಲಿಕ್ಕೂ ಕೂಡ ಶುರು ಮಾಡಿದ್ರು ಕೂಡ. ಜೊತೆಗೆ ಈ ಕಿರಾತಕ ಹಂತಕ ಇದನ್ನಲ್ಲ, ಆತ ಕೇವಲ ಹದಿನಾಲ್ಕು ವರ್ಷದ ಅಪ್ರಾಪ್ತ, ಆದರೆ ಆತ ಅಪರಿಚಿತನಲ್ಲ. ಇಪ್ಪತ್ತು ವರ್ಷದ ಯುವತಿಯನ್ನ ಈ ರೀತಿ ಹದಿನಾಲ್ಕು ವರ್ಷದ ಒಬ್ಬ ಅಪ್ರಾಪ್ತ ಮುಗಿಸಿ ಬಿಡ್ತಾನೆ ಅಂತ ಹೇಳಿದ್ರೆ ಆತನ ತಲೆಯಲ್ಲಿ ಓಡಿದಂಥ ಐಡಿಯಾಗಳ ಬಗ್ಗೆ ನೀವೇನಾದರೂ ತಿಳಿದುಕೊಂಡ್ರೆ ಶಾಕ್ ಆಗ್ತೀರಾ. ಈ ವಯಸ್ಸಿಗೆ ಇಷ್ಟು ಕ್ರಿಮಿನಲ್ ಆಗಿ ಈತ ಆಲೋಚನೆ ಮಾಡೋಕೆ ಸಾಧ್ಯವಾದರೂ ಹೇಗೆ ಅನ್ನುವಂಥದ್ದು ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡುವಂಥ ಪ್ರಶ್ನೆ. ಜೊತೆಗೆ ಈ ಪ್ರಕರಣದ ರಹಸ್ಯವನ್ನ ಭೇದಿಸಿದ್ದು ಕೂಡ ಒಂದು ಅಚ್ಚರಿಯೇ. ಹೆತ್ತ ಕರುಳಿನ ಅನುಮಾನ ಕೊನೆಗೂ ಕೂಡ ಸುಳ್ಳಾಗಲಿಲ್ಲ ಅನ್ನೋದು ಈಗ ನಿಜವಾಗಿದೆ. ಹಾಗಾದ್ರೆ ಅವತ್ತು ನಡೆದಿದ್ದೇನು? ಎಲ್ಲಿ ನಿಜವಾಗ್ಲೂ ಕೂಡ ಆ ಹಂತಕ ಮಾಡಿದಂಥ ಪ್ಲಾನ್ ಹೇಗಿತ್ತು? ಕೇವಲ ಹದಿನಾಲ್ಕು ವರ್ಷಕ್ಕೆ ಈತನಿಗೆ ಇಂಥದ್ದೊಂದು ಮಾಸ್ಟರ್ ಪ್ಲಾನ್ ಮಾಡುವಂತಹ ಒಂದು ಐಡಿಯಾನಾದರೂ ಸಿಕ್ಕಿದ್ದು ಹೇಗೆ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಹದಿನಾಲ್ಕು ವರ್ಷ ಇನ್ನೂ ಕೂಡ ಮೀಸೆ ಚಿಗುರದಂಥ ವಯಸ್ಸದು. ಈಗ ಏಳು ಎಂಟನೇ ಕ್ಲಾಸು ಓದಬೇಕಾದಂಥ ಹುಡುಗ ಆತ. ಕಾರಣ ಇನ್ನೂ ಕೂಡ ಆತ ಜಗತ್ತನ್ನ ಸರಿಯಾಗಿ ನೋಡಿರಲ್ಲ. ಆದರೆ ಈಗ ಹುಡುಗರ ಕೈಗೆ ಒಂದು ಮೊಬೈಲ್ ಸಿಕ್ತು ಅಂದರೆ ಸಾಕು, ಅವರು ಅದರಲ್ಲಿ ಜಾಲಾಡಿ ಬಿಡ್ತಾರೆ. ನಮಗಿಂತ ನಿಮಗಿಂತ ಹೆಚ್ಚಾಗಿಯೇ ಸಮಾಜದ ಬಗ್ಗೆ ಮತ್ತು ಈ ಕೆಟ್ಟ ಚಟುವಟಿಕೆಗಳ ಬಗ್ಗೆ, ಕೆಟ್ಟ ಕೆಲಸಗಳ ಬಗ್ಗೆ ಹೆಚ್ಚು ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾರೆ. ಅದರಲ್ಲೂ ಕೂಡ ಈ ಕೆಲವೊಂದು ತುಂಬ ಡೇಂಜರಸ್ ಗೇಮ್ಗಳಿದಾವೆ ನೋಡಿ, ಇವುಗಳನ್ನು ಮೊದಲು ನಾವು ಬ್ಯಾನ್ ಮಾಡಲೇಬೇಕು. ನಮ್ಮ ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ಇಂತಹ ಗೇಮ್ಗಳನ್ನು ಬ್ಯಾನ್ ಮಾಡದೇ ಇದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಿರುವಂಥ ಸ್ಟೋರಿ. ಹೌದು, ಕೇವಲ ಇಪ್ಪತ್ತು ವರ್ಷದ ಯುವತಿ ಆಕೆ, ಇನ್ನೂ ಕೂಡ ವಿದ್ಯಾರ್ಥಿನಿ, ಓದ್ತಾ ಇರ್ತಾಳೆ. ಓದೋದ್ರಲ್ಲಿ ತುಂಬ ಮುಂದೆ ಇದ್ದಂತಹ ವಿದ್ಯಾರ್ಥಿನಿ. ಜೊತೆಗೆ ಯಾವುದೇ ರೀತಿಯಾದಂತಹ ಪ್ರೀತಿ ಗೀತಿ ಇನ್ನೊಂದು ಮತ್ತೊಂದು ಅನ್ನೋ ರೀತಿಯಲ್ಲಿ ಯಾವುದೇ ಕಟ್ಟುಪಾಡುಗಳಿಗೆ ಒಳಗಾಗದಂತಹ ಯುವತಿಯೂ ಕೂಡ. ಆದರೆ ಮೊನ್ನೆ ಮೇ ಹದಿನೈದರಂದು ಅಕ್ಷರಶಃ ಆಕೆಯ ಜೀವನದಲ್ಲಿ ನಡಿಬಾರದ ಘಟನೆ ನಡೆದು ಹೋಗಿತ್ತು. ಈ ದೃಶ್ಯವನ್ನ ಕಂಡಂತಹ ಹೆತ್ತ ಕರುಳು ಕ್ಷಣ ಕ್ಷಣಕ್ಕೂ ಕೂಡ ನರಳಾಡ್ತಿತ್ತು. ಮುದ್ದು ಮಗಳು, ಗೊಂಬೆಯಂತಿದ್ದಂತಹ ಮಗಳು ಅನ್ನೋದಕ್ಕಿಂತ ಅವಳು ಆ ರೀತಿಯಂಥ ಒಂದು ನಿರ್ಧಾರವನ್ನ, ಅಂದ್ರೆ ತನ್ನ ಜೀವವನ್ನ ತಾನೇ ತೆಗೆದುಕೊಳ್ಳುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಬಡಿದು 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 ಆಕೆ ಹೇಳ್ತಾ ಇದ್ಲು. ಆ ಚಿ ಆಕೆಯ ಆ ಅಚಲ ನಂಬಿಕೆ ಇದೆ ನೋಡಿ, ಅದು ಕೊನೆಗೂ ಕೂಡ ಸುಳ್ಳಾಗ್ಲಿಲ್ಲ. ಅವತ್ತು ಆ ಹೆತ್ತ ಕರುಳು ಸಾರಿ ಸಾರಿ ಹೇಳ್ತಾ ಇತ್ತು, ಆಕೆಯ ದೇಹದಲ್ಲಿರೋದು ನನ್ನ ರಕ್ತ, ಆಕೆ ಆ ರೀತಿ ಮಾಡಿಕೊಳ್ಳೋಕೆ ಸಾಧ್ಯನೇ ಇಲ್ಲ, ಇದರ ಹಿಂದೆ ಬೇರೆಯದ್ದೇ ಏನೋ ಇದೆ, ಇದು ನಿಜವಾಗ್ಲೂ ಕೂಡ ಯಾವನೋ ಜೀವವನ್ನು ತೆಗೆದಿರೋದು, ಹಂಡ್ರೆಡ್ ಪರ್ಸೆಂಟ್ ಆಕೆ ತನ್ನ ಜೀವವನ್ನು ತಾನೇ ತೆಗೆದುಕೊಳ್ಳುವಂತಹ ಹುಡುಗಿ ಅಲ್ಲವೇ ಅಲ್ಲ ಅಂತ ಹೇಳಿ ಸಾರಿ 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 ಹೇಳ್ತಾ ಇದ್ರು. ಆದರೆ ಅವತ್ತಿಗೆ ಆ ಕ್ಷಣಕ್ಕೆ ಯಾರೂ ಕೂಡ ಇದನ್ನ ಒಪ್ಪುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂತ ಹೇಳಿದ್ರೆ ಹೆತ್ತವರಿಗೆ ತಮ್ಮ ಮಕ್ಕಳು ಸರ್ವಸ್ವ ಆಗಿರ್ತಾರೆ. ಕೆಲವರು ಎಮೋಷ್ನಲ್ಲಿ ಮಾತನಾಡ್ತಾ ಇಂತಹ ಒಂದು ಚಾನ್ಸಸ್ಗಳು, ಅನುಮಾನಗಳನ್ನು ವ್ಯಕ್ತಪಡಿಸೋದು ಸಹಜ. ಆದರೆ ಈ ತಾಯಿ ಮಾತು ಕೇಳಿದಾಗ ಇವರಿಗೆ ಸಾಮಾಜಿಕ ಪ್ರಜ್ಞೆ ಹೆಚ್ಚು ಕಾಣಿಸ್ತಿತ್ತು. ಪ್ರಾಕ್ಟಿಕಲ್ ಆಗಿ ಇದ್ದೋರು ಅನ್ನೋದು ಒಂದು ರೀತಿಯಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಜೊತೆಗೆ ಮೇ ಹದಿನೈದರಂದೇ ಅವರಿಗೆ ಇದರ ಬಗ್ಗೆ ಒಂದು ನಿಗೂಢವಾದಂತಹ ಅನುಮಾನ ಮೂಡಿತ್ತು ಕೂಡ. ಪೊಲೀಸರು ಕೂಡ ಈ ಹಂತದಲ್ಲಿ ತನಿಖೆಯನ್ನು ಶುರು ಮಾಡಿದ್ರು. ಇಪ್ಪತ್ತು ವರ್ಷದ ಯುವತಿಯದ್ದು ಆತ್ಮಹತ್ಯೆ ಅಲ್ಲ, ಇದೊಂದು ಮರ್ಡರ್ ಅನ್ನೋ ರೀತಿಯಲ್ಲಿ ಪ್ರೂವ್ ಮಾಡಬೇಕಾಗಿತ್ತು. ಒಂಬತ್ತು ದಿನಗಳ ನಂತರ ಪೊಲೀಸರು ಇದೊಂದು ಪ್ರಕರಣವನ್ನು ಭೇದಿಸಿ ಬಿಡ್ತಾರೆ. ಕೊನೆಗೂ ಕೂಡ ಹೆತ್ತ ತಾಯಿಯ ಅನುಮಾನವ ನಿಜವಾಗುತ್ತೆ. ಈ ಇಪ್ಪತ್ತು ವರ್ಷದ ಯುವತಿ ಪ್ರಬುದ್ಧಳನ್ನ ಮುಗಿಸಿದ್ದು ಹದಿನಾಲ್ಕು ವರ್ಷದ ಅಪ್ರಾಪ್ತ ಅನ್ನೋದು ಈಗ ಗೊತ್ತಾಗ್ತದೆ. ಅಷ್ಟಾಯಿತು. ಈ ಅಪ್ರಾಪ್ತನ ವಿಚಾರದಲ್ಲೂ ಕೂಡ ಕ್ಷಣ ಕ್ಷಣಕ್ಕೂ ಕೂಡ ಬೇರೆ ಬೇರೆ ಆಯಾಮಗಳಲ್ಲಿ ಇಲ್ಲಿ ಹೊಸ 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 ತಿರುಗುಗಳು ಕೂಡ ಗೊತ್ತಾಗ್ತಿದೆ. ಯಾಕೆ ಈ ಅಪ್ರಾಪ್ತ ಯಾರು, ಈಕೆಗೂ ಪ್ರಬುದ್ಧಿಯೊಳಗೂ ಇರುವಂತಹ ಒಂದು ಸಂಬಂಧ ಆದ್ರೂ ಏನು, ಪರಿಚಯ ಆದ್ರೂ ಏನು? ಈಗ ಯಾಕಂತ ಹೇಳಿದ್ರೆ ಆಕೆಗೆ ಇಪ್ಪತ್ತು ವರ್ಷ, ಆತನಿಗೆ ಹದಿನಾಲ್ಕು ವರ್ಷ, ಪ್ರೀತಿ ಗೀತಿ ಇರ್ಲಿಕ್ಕಿಲ್ಲ. ಹಾಗಾದ್ರೆ ಬೇರೆ ಏನ್ ಕಾರಣ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಇರ್ತವೆ. ಜೊತೆಗೆ ಅಪ್ರಾಪ್ತನೊಬ್ಬ ಕಾಲೇಜ್ ಗೋಯಿಂಗ್ ಯುವತಿಯನ್ನ ಈ ರೀತಿಯಾಗಿ ಮುಗಿಸೋಕೆ ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆಗಳು ಕೂಡ ಇರುತ್ತೆ. ಇನ್ಫ್ಯಾಕ್ಟ್ ಯಾರೂ ಕೂಡ ಊಹಿಸೋಕೆ ಸಾಧ್ಯವಿರದಂತಹ ಒಂದು ಘಟನೆ ಇಲ್ಲಿ ನಡೆದು ಬಿಟ್ಟಿರುತ್ತೆ. ಈ ಕೇಸ್ನಲ್ಲಿ ಅಕ್ಷರಶಃ ನಡೆದಿರೋದು ಅದೇ. ಊಹೆಗೂ ನಿಲುಕದ ರೀತಿಯಲ್ಲಿ ಇಲ್ಲಿ ಈ ಕೃತ್ಯ ನಡೆದು ಹೋಗಿದೆ. ಕೊಲೆಗೆ ಕಾರಣವೂ ಕೂಡ ತೀರಾ ಅಂದ್ರೆ ತೀರಾ ಕ್ಷುಲ್ಲಕ ಅನ್ನೋದು ಗೊತ್ತಾಗ್ತದೆ.
ಪ್ರಬುದ್ಧಳನ್ನ ಈ ರೀತಿಯಾಗಿ ಮುಗಿಸಿದಂಥ ಹುಡುಗ ಯಾರು ಅನ್ನೋದನ್ನ ನೋಡೋದಾದ್ರೆ ಈತ ಪ್ರಬುದ್ಧ ನೆರೆಹೊರೆಯವನೇ. ಅಷ್ಟೇ ಅಲ್ಲ, ಪ್ರಬುದ್ಧ ತಮ್ಮನ ಸ್ನೇಹಿತನೂ ಕೂಡ, ಜೊತೆಗೆ ಆಪ್ತ ಗೆಳೆಯನು ಕೂಡ. ಈಗ ಒಂದು ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಅವರ ಸ್ನೇಹಿತರು ಹೇಗೆ ಮನೆಗೆ ಬಂದು ಹೋಗ್ತಾರೋ ಆ ರೀತಿ ಈ ಆರೋಪಿತ ಹುಡುಗನು ಕೂಡ ಇವರಿಗೆ ಮನೆಗೆ ಆಗಾಗ ಬರ್ತಿದ್ದ, ಹೋಗ್ತಿದ್ದ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮಕ್ಕಳ ಫ್ರೆಂಡ್ಸು ಮನೆಗೆ ಬಂದೇ ಬರ್ತಾರೆ. ಅವರು ಕೂಡ ನಮ್ಮ ಮನೆಯ ಮಕ್ಕಳ ರೀತಿಯೇ ಇರ್ತಾರೆ. ಅವರು ಕೂಡ ಆ ಮನೆಯ ಮಕ್ಕಳಂತೆ ಎಲ್ಲರ ರೀತಿಯ ಆಕ್ಸೆಸ್ ಅನ್ನ ಪಡೆದಿರ್ತಾರೆ. ಅವರ ಜಗಳ ಜಗಳವಾಗಬಹುದೇನೋ, ಆದರೆ ದ್ವೇಷ ಅಂತೂ ಖಂಡಿತ ಇರೋದಿಲ್ಲ. ಈ ಕೇಸ್ನಲ್ಲೂ ಅಂತಹ ಮಹತ್ವದ ದ್ವೇಷ ಕಾಣಿಸ್ತಲೇ ಇಲ್ಲ. ಹಾಗಿದ್ರೂ ಈ ಅಪ್ರಾಪ್ತ ಇಪ್ಪತ್ತು ವರ್ಷದ ಯುವತಿಯನ್ನ ಈ ರೀತಿ ಮುಗಿಸಿದ್ದಾನೆ ಅಂದ್ರೆ ಅದಕ್ಕೆ ಕಾರಣ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ಹಾಗಾದ್ರೆ ಏನದು ಹೇಳ್ತೀವಿ ನೋಡಿ. ಇದೊಂದು ವಿಚಿತ್ರ ಕತೆ ಸ್ನೇಹಿತರೆ. ಅದೇನು ಅಂತ ಹೇಳಿದ್ರೆ, ಈಗ ಈ ರೀತಿಯಾದಂಥ ಕೃತ್ಯವನ್ನ ಮಾಡಿರುವಂತಹ ಆರೋಪವನ್ನು ಎದುರಿಸ್ತಿರುವಂತಹ ಈ ಅಪ್ರಾಪ್ತ ಸಾದಾಸೀದಾ ಹುಡುಗ, ಅವನಿಗೆ ಯಾವುದೇ ರೀತಿಯಾದಂಥ ಚಟವೂ ಕೂಡ ಇರಲಿಲ್ಲ, ಯಾವುದೇ ಜಿದ್ದು ಕೂಡ ಇರಲಿಲ್ಲ. ಸ್ನೇಹಿತನ ಮನೆಗೆ ಹೇಗೆ ಹೋಗಿ ಬರ್ತಾನೋ ಹಾಗೆ ಇವರ ಮನೆಗೆ ಹೋಗ್ತಿದ್ದ. ಆದ್ರೆ ಒಂದಿನ ಯುವತಿಯ ಪರ್ಸ್ನಲ್ಲಿದ್ದಂಥ ಎರಡು ಸಾವಿರ ರೂಪಾಯಿಯನ್ನ ಕದ್ದು ಬಿಟ್ಟಿದ್ದ. ಅದು ಯುವತಿಗೆ ಗೊತ್ತಾಗಿದೆ. ಆಗ ಯುವತಿ ದುಡ್ಡು ಕೊಡುವಂತೆ ಪೀಡಿಸೋದಕ್ಕೆ ಶುರು ಮಾಡಿದ್ಲು. ಪೀಡಿಸೋದು ಅನ್ನೋದಕ್ಕಿಂತನೂ ಕೂಡ ಆಕೆಯ ದುಡ್ಡನ್ನ ಆಕೆ ಕೇಳಿದ್ಲು ಅಷ್ಟೇ. ಆರೋಪಿ ಫ್ರೆಂಡ್ಸ್ ಜೊತೆಗೆ ಆಟವಾಡುವಾಗ ಸ್ನೇಹಿತನೊಬ್ಬನ ಕನ್ನಡಕಕ್ಕೆ ಡ್ಯಾಮೇಜ್ ಆಗುತ್ತೆ. ಅರ್ಥಾತ್ ಕನ್ನಡಕ ಯೂಸ್ ಮಾಡೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಹೀಗಾಗಿ ಇವನಿಗೆ ಹೊಸ ಕನ್ನಡಕ ಕೊಡಿಸುವಂತಹ ಅನಿವಾರ್ಯತೆ ಸೃಷ್ಟಿಯಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಈ ಪ್ರಾಬುದ್ಯಳ ಪರ್ಸ್ನಲ್ಲಿ ಇದ್ದಂತಹ ಎರಡು ಸಾವಿರ ರೂಪಾಯಿಯನ್ನ ಈ ಆರೋಪಿತ ಅಪ್ರಾಪ್ತ ಕದ್ದಿರ್ತಾನೆ. ಮನೆಯಲ್ಲಿ ಹಣ ಕದ್ದಿರೋದು ಪ್ರಾಬುದ್ಧಕ್ಕೆ ಗೊತ್ತಿರುತ್ತದೆ. ಆಕೆ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೆದರ್ಸ್ತಾ ಇರ್ತಾಳೆ. ಎಲ್ಲಿ ಇನ್ನು ಅಪ್ಪ ಅಮ್ಮನಿಗೆ ಹೇಳ್ತಾರೋ ಅಂತ ಹೇಳ್ಬಿಟ್ಟು ಈತ ಇಂತಹದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಜೊತೆಗೆ ಇದನ್ನ ಇದನ್ನ ಒಂದು ರೀತಿಯಲ್ಲಿ ಆಕೆಯೇ ಮಾಡಿಕೊಂಡ್ಲು ಅನ್ನುವಂತಹ ದೃಷ್ಟಿಕೋನದಲ್ಲಿ ಕಾಣಿಸ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ, ಆ ರೀತಿ ಬಿಂಬಿಸ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ದ ಅನ್ನೋದು ಕೂಡ ಈಗ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಈತ ಪ್ರೀ ಪ್ಲಾನ್ಡ್ ಆಗಿ, ಅಂದ್ರೆ ಈ ರೀತಿಯಾದಂಥ ಕೃತ್ಯವನ್ನೇನೋ ಮಾಡ್ದ, ಮಾಡಿದ ಬಳಿಕ ಅದನ್ನ ಮುಚ್ಚಿಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ, ಜೊತೆಗೆ ಅನುಮಾನ ಬರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಈತ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾನೆ ಅನ್ನೋದು ಈಗ ಗೊತ್ತಾಗ್ತಿದೆ. ಅಷ್ಟು ಮಾತ್ರವಲ್ಲ, ಯಾರೂ ಇಲ್ಲದ ವೇಳೆಯಲ್ಲೇ ಈ ಮನೆಗೆ ಬಂದ್ಬಿಟ್ಟು ಮ್ಯಾಟ್ನಿಂದ ಮನೆಯನ್ನ ಕ್ಲೀನ್ ಮಾಡಿ ತನ್ನ ಕೆಲಸವನ್ನ ಮುಗಿಸಿ, ಈ ಅಂದ್ರೆ ರಕ್ತ ಗಿಕ್ತ ಎಲ್ಲದೂ ಕೂಡ ಆಗಿರುತ್ತಲ್ವಾ, ಅದನ್ನ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಮ್ಯಾಟ್ನಿಂದ ಎಲ್ಲವನ್ನ ಕ್ಲೀನ್ ಮಾಡಿದ್ದಾನೆ. ಬಳಿಕ ಸಾಕ್ಷಿ ನಾಶ ಮಾಡೋದಕ್ಕೆ ಬಟ್ಟೆ, ಮ್ಯಾಟ್ ಎಲ್ಲವನ್ನು ಕೂಡ ಸುಟ್ಟಿದ್ದಾನೆ. ಇದಾದ ಬಳಿಕ ಚಾಕು ಹಿಡಿದು ಹಿಂಬಾಗಿಲಿನಿಂದ ಆತ ಎಸ್ಕೇಪ್ ಆಗಿದ್ದಾನೆ.
ಇನ್ನು ತಮ್ಮನ ಸ್ನೇಹಿತ ಕೂಡ ಆಗಿರೋದ್ರಿಂದ ಸಹಜವಾಗಿ ಈಕೆಗೆ ಏನು ಆತ ಬಂದಿರೋದು, ಆತ ಈಕೆಯ ಮೇಲೆ ತಳ್ಳಾಡಿರೋದು, ದೂಕಾಡಿರೋದು ಇವ್ಯಾವುದು ಕೂಡ ಗೊತ್ತೇ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಬಾಗ್ಲು ಹಾಕ್ಬಿಟ್ಟಿರ್ತಾರೆ, ಮೇನ್ ರೋಡ್ ಲಾಕ್ ಆಗಿರುತ್ತೆ. ಯಾವಾಗ ಪ್ರಬುದ್ಧ ತಲೆ ಗೋಡೆಗೆ ಬಡಿದು ಮೂರ್ಛೆ ಹೋಗಿದ್ದಾಳೋ ನಂತರ ಪ್ರಬುದ್ಧಳನ್ನ ಬಾತ್ರೂಮ್ಗೆ ಎಳೆದೊಯ್ದಿದ್ದಾನೆ. ಆ ವೇಳೆ ಪ್ರಬುದ್ಧ ಆರೋಪಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಮುಖವನ್ನ ಉಗುರಿನಿಂದ ಪರಿಚಿದ್ದಾಳೆ. ನಂತರ ಚಾಕುವಿನಿಂದ ಪ್ರಬುದ್ಧಳ ಕೈ ಮತ್ತು ಕತ್ತನ್ನ ಕುಯ್ದಿದ್ದಾನೆ. ಆಕೆ ಜೀವ ಹೋದ ನಂತರ ಆಕೆ ಜೀವ ಹೋದ ನಂತರ ಯಾರಿಗೂ ಕೂಡ ಅನುಮಾನ ಬಾರದಂತೆ ಮ್ಯಾಟ್ನಿಂದ ಮನೆಯನ್ನು ಒರೆಸಿದ್ದಾನೆ. ಬಳಿಕ ಚಾಕು ಮತ್ತು ಮ್ಯಾಟ್ ತೆಗೆದುಕೊಂಡು ಹಿಂಬಾಗಿಲಿಂದ ಎಸ್ಕೇಪ್ ಆಗಿದ್ದಾನೆ. ಸಾಕ್ಷಿ ನಾಶ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪ್ರಬುದ್ಧ ಬಟ್ಟೆ, ಮ್ಯಾಟ್ ಎಲ್ಲವನ್ನು ಕೂಡ ಸುಟ್ಟು ಹಾಕಿದ್ದಾನೆ ಅನ್ನೋದು ಗೊತ್ತಾಗ್ತಿರುವಂಥ ವಿಚಾರ. ಈ ಮೂಲಕ ಒಬ್ಬ ಪ್ಲಾನ್ಡ್ ಕೃತ್ಯವನ್ನು ನಡೆಸುವಂತಹ ಮತ್ತು ಆತ ಇದರ ಬಗ್ಗೆ ಸಾಕಷ್ಟು ಟ್ರೈನಿಂಗನ್ನು ಪಡೆದಿದ್ದವಾ ಅಥವಾ ಈ ಬಗ್ಗೆ ಸಾಕಷ್ಟು ಮೊಬೈಲ್ಗಳಲ್ಲೋ ಅಥವಾ ಇನ್ನೊಂದು ಮತ್ತೊಂದರಲ್ಲೋ ಮಾಹಿತಿಯನ್ನು ಸಂಗ್ರಹಿಸಿ ಹೇಗೆ ಮಾಡಬೇಕು, ಏನು ಎಂತ ಅಂತೇಳ್ಬಿಟ್ಟು ಗೊತ್ತಾಗಬೇಕಲ್ಲ, ಆ ರೀತಿ ಏನಾದರೂ ಮಾಡಿದ್ನ ಅನ್ನೋದು ಈಗ ಇರುವಂತಹ ಅನುಮಾನ. ಹಾಗಾದರೆ ಅವತ್ತು ನಡೆದಂಥ ಘಟನೆ ಏನು? ಮೇ ಹದಿನೈದರಂದು ಬುಧವಾರ ಬೆಳಿಗ್ಗೆ ಸೌಮ್ಯ ಕೆಲಸಕ್ಕೆ ಹೋಗಿದ್ರು. ಕಾಲೇಜಿಗೆ ಹೋಗಿದ್ದಂಥ ಪ್ರಬುದ್ಧ ಮನೆಗೆ ವಾಪಸ್ ಬಂದಿದ್ಲು. ಈ ವೇಳೆ ಮನೆಯಲ್ಲಿದ್ದಂತಹ ತಮ್ಮ ಕ್ರಿಕೆಟ್ ಆಡೋದಕ್ಕೆ ಅಂತೇಳಿ ಹೊರಗಡೆ ಹೋದ. ಸಂಜೆ ಏಳು ಗಂಟೆ ಸುಮಾರಿಗೆ ಮನೆಗೆ ವಾಪಸ್ ಬಂದಿದ್ದ. ಮನೆಗೆ ಬಂದವನು ಡೋರ್ ಬೆಲ್ ಮಾಡಿದ್ದಾನೆ. ನೋಡಿದ್ರೆ ಮನೆಯ ಬಾಗಿಲು ಒಳಗಿಂದ ಲಾಕ್ ಆಗಿತ್ತು. ನಾಲ್ಕೈದು ಬಾರಿ ಬೆಲ್ ಬಾರಿಸಿದ್ರೂ ಕೂಡ ಡೋರ್ ಓಪನ್ ಆಗಲಿಲ್ಲ. ಇದರಿಂದ ಆತಂಕಗೊಂಡು ತಾಯಿಗೆ ಕಾಲ್ ಮಾಡಿ ವಿಚಾರವನ್ನ ತಿಳಿಸಿದ್ದ. ಭಯಗೊಂಡೆ ತಾಯಿಯು ಕೂಡ ತಾಯಿ ಸೌಮ್ಯ ಕೂಡ ಮನೆಗೆ ಬಂದಿದ್ದಾರೆ. ಸ್ಥಳೀಯ ನಿವಾಸಿಗಳ ಜೊತೆಗೂಡಿ ಹಿಂದಿನ ಬಾಗಿಲು ತೆರೆದು ಒಳಗೆ ಪ್ರವೇಶಿಸಿದಾಗ ಬರಸಿಡಿಲು ಬಡಿದಂತಾಗಿತ್ತು. ಯಾಕಂತ ಹೇಳಿದ್ರೆ ಮುದ್ದಿನ ಮಗಳು ರಕ್ತದ ಮಡುವಿನಲ್ಲಿ ಬಿದ್ದಿದ್ಲು. ಆಕೆಯ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಆ ಕ್ಷಣದಲ್ಲೇ ಆಕೆಗೆ, ತಾಯಿಗೆ ಇದೊಂದು ಅನುಮಾನ ಮೂಡುವಂತೆ ಆಗಿತ್ತು. ಆಕೆಯ ಹೃದಯದಲ್ಲಿ ಫಿಕ್ಸ್ ಆಗಿತ್ತು, ಇದು ಯಾರೋ ಮಾಡಿರುವಂಥ ಕೃತ್ಯ, ಹಂಡ್ರೆಡ್ ಪರ್ಸೆಂಟ್ ಆಕೆ ಮಾಡಿಕೊಂಡಿರೋದಲ್ಲ ಅಂತೇಳಿ. ಆ ಅನುಮಾನವನ್ನ ಈಗ ಆಕೆ ವ್ಯಕ್ತಪಡಿಸ್ತಾ ಪಡಿಸ್ತಾ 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 ಇಲ್ಲಿವರೆಗೆ ಬರ್ತಾಳೆ. ಕುತ್ತಿಗೆ, ಮಣಿಕಟ್ಟು ಮತ್ತು ಎಡಗೈ ಭಾಗದಲ್ಲಿ ಕುಯ್ದುಕೊಂಡಿದ್ರಿಂದ ತಾಯಿಗೆ ಸ್ವಲ್ಪ ಅನುಮಾನ ಬರುತ್ತೆ. ಈ ರೀತಿ ಕುಯ್ದುಕೊಳ್ಳೋಕೆ ಸಾಧ್ಯವೇ ಇಲ್ಲ ಅನ್ನೋದು ಆಕೆಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನೇ ನಡೆದಿದ್ರು ನನ್ನ ಬಳಿ ಹೇಳ್ತಾ ಇದ್ಲು ಅಂತಲೂ ಕೂಡ ತಾಯಿ ಹೇಳ್ತಾ ಇದ್ರು. ಈಗ ತನಿಖೆಯಲ್ಲೂ ಕೂಡ ಇದೇ ವಿಚಾರ ರಿವೀಲ್ ಆಗಿದೆ. ಪ್ರಬುದ್ಧನ ಜೊತೆಗೆ ತಮ್ಮನ ಸ್ನೇಹಿತ ಕಿರಿಕ್ ಮಾಡಿಕೊಂಡಿದ್ದ. ಆಕೆ ಪ್ರಜ್ಞೆ ತಪ್ಪಿ ಬಿದ್ದಾಗ ಈ ಹಿಂದೆ ಆಕೆ ಗಾಯ ಮಾಡಿಕೊಂಡಂಥ ಜಾಗದಲ್ಲೇ ಚಾಕುವಿನಿಂದ ಕುಯ್ದಿದ್ದ. ಇದನ್ನ ಒಂದು ರೀತಿಯಲ್ಲಿ ಆಕೆಯೇ ಮಾಡಿಕೊಂಡಂಥ ಕೃತ್ಯ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನವನ್ನ ಮಾಡಿದ್ದ. ಜೊತೆಗೆ ಪ್ರಬುದ್ಧ ತಾಯಿ ಸೌಮ್ಯ ಅವರು ಸಾಮಾಜಿಕ ಕಾರ್ಯಕರ್ತೆ, ಸಮಾಜದಲ್ಲಿ ನಡೆಯುವಂಥ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತುವಂಥ ಧೈರ್ಯವಂತೆ. ತನ್ನ ಮಗಳು ಕೂಡ ತನ್ನಂತೆ ಧೈರ್ಯವಂತೆ. ಆಕೆಯ ಮೈನಲ್ಲಿ ಹರಿತಿರೋದು ನನ್ನ ರಕ್ತ, ಅವಳು ಆ ರೀತಿ ಮಾಡಿಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬಿಟ್ಟು ಸಾರಿ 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 ದುಃಖವನ್ನು ತೋಡಿಕೊಂಡಿದ್ರು. ಜೊತೆಗೆ ಒಂದು ಕಡೆ ನೋಟ್ಬುಕ್ನಲ್ಲಿ ಮಧ್ಯದಲ್ಲಿ ಒಂದು ಚೀಟಿಯು ಕೂಡ ದೊರೆತಿತ್ತು. ಇಂಗ್ಲಿಷ್ನಲ್ಲಿ ಕ್ಷಮಿಸು ಅಮ್ಮ ಅಂತ ಹೇಳಿ ಬರೆಯಲಾಗಿತ್ತು. ಮತ್ತೆರಡು ಚೀಟಿಗಳಲ್ಲೂ ಕೂಡ ಇದೇ ರೀತಿಯ ಸಾಲುಗಳು ಇದ್ವು. ಆದರೆ ಈ ಹ್ಯಾಂಡ್ ರೈಟಿಂಗಿಗೂ ಈಕೆ ಹ್ಯಾಂಡ್ ರೈಟಿಂಗು ಮ್ಯಾಚ್ ಆಗ್ತಿರ್ಲಿಲ್ಲ.
ಇದು ಕೂಡ ದೊಡ್ಡ ಸುಳಿವನ್ನು ನೀಡಿತ್ತು. ಆಕೆ ಕೈ ಕೊಯ್ದುಕೊಂಡು ಅದೇ ರಕ್ತದಿಂದ ಡೆತ್ ನೋಟ್ ಬರೆದಿಟ್ಟು ಈ ರೀತಿಯಾಗಿ ಬಿಂಬಿಸೋಕೆ ಪ್ಲಾನ್ ಮಾಡಿದ್ದ ಅನ್ನೋದು ತನಿಖೆಯಲ್ಲಿ ಬಯಲಾಗಿರುವಂತಹ ಸತ್ಯ. ಹೀಗಾಗಿ ಇವೆಲ್ಲದೂ ಕೂಡ ಆತನೇ ಮಾಡಿರುವಂಥ ಪ್ಲಾನ್. ಕೇವಲ ಹದಿನಾಲ್ಕು ವರ್ಷಕ್ಕೆ ಇಂತೆಂಥ ಐಡಿಯಾಗಳನ್ನು ಆತ ಮಾಡಿದ್ದಾನೆ ಅನ್ನೋದಾದ್ರೆ ನೀವು ಯೋಚನೆ ಮಾಡಿ, ಇವತ್ತಿನ ಮಕ್ಕಳ ಮನಸ್ಥಿತಿ ಎಲ್ಲಿಗೆ ಹೋಗಿ ತಲುಪಿದೆ ಅಂತೇಳಿ, ಎಷ್ಟು ವಿಕೃತ ಮತ್ತು ಎಷ್ಟು ಕ್ರಿಮಿನಲ್ಗಳು ಆಗ್ತಿದ್ದಾರೆ ಇವಾಗಿನ ಮಕ್ಕಳುಗಳು ಅಂತೇಳಿ. ಇದೆಲ್ಲದಕ್ಕೂ ಕೂಡ ಕಾರಣ ಒಂದು ಅವರ ಕೈನಲ್ಲಿರುವಂಥ ಮೊಬೈಲು ಮತ್ತು ಆ ಮೊಬೈಲ್ನಲ್ಲಿ ಅವರು ನೋಡುವಂತಹ ಕೆಲವೊಂದಷ್ಟು ವೆಬ್ ಸೀರೀಸ್ ಆಗಿರ್ಬೋದು, ಗೇಮಿಂಗ್ ಆ್ಯಪ್ಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಸ್ಟೋರೀಸ್ಗಳಾಗಿರ್ಬೋದು, ಯೂಟ್ಯೂಬ್ಗಳಲ್ಲಿ ನೋಡುವಂಥ ಸ್ಟೋರೀಸ್ಗಳಾಗಿರ್ಬೋದು, ವೀಡಿಯೋಸ್ಗಳಾಗಿರ್ಬೋದು, ಇವ್ಯಾವ ಪ್ರತಿಯೊಂದು ಕೂಡ ಪ್ರತಿಯೊಂದು ಕೂಡ ಕಾರಣ ಆಗಿರ್ತವೆ. ಇವೆಲ್ಲದೂ ಕೂಡ ಇವಾಗಿನ ಮಕ್ಕಳ ಮನಸ್ಥಿತಿಯನ್ನೇ ಬದಲಾಯಿಸ್ತಿದ್ದಾವೆ. ಅವರಿಗೆ ಈ ಸಂಬಂಧಗಳ ಬೆಲೆ ಗೊತ್ತಾಗ್ತಿಲ್ಲ, ಈ ವ್ಯಾಲ್ಯೂಸ್, ಬದುಕಿನ ವ್ಯಾಲ್ಯೂಸೇ ಗೊತ್ತಾಗ್ತಿಲ್ಲ. ಎಲ್ಲ ಗೊತ್ತಾಗೋಕ್ಕಿಂತ ಮುಂಚೆನೆ ಕೇವಲ ಹದಿನಾಲ್ಕು ವರ್ಷಕ್ಕೆ ಆತನ ತಲೆಯಲ್ಲಿ ಇಂಥದ್ದೊಂದು ಆಲೋಚನೆ ಬರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಅದು ಕೂಡ ಕೇವಲ ಎರಡು ಸಾವಿರ ರೂಪಾಯಿ ಕದ್ದ, ಅದನ್ನ ಮನೆಯಲ್ಲಿ ಹೇಳ್ತೀನಿ ಅಂತೇಳಿ ಹೇಳಿ ಹೆದರ್ಸಿದ್ಲು ಅನ್ನೋಂಥ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಮಾಡ್ದ ಅಂತ ಹೇಳಿದ್ರೆ ಅಪ್ಪ, ಆಲೋಚನೆ ಮಾಡ್ಲಿಕ್ಕೂ ಕೂಡ ಸಾಧ್ಯವಿಲ್ಲ. ಆ ಮಗಳ ಒಂದು ನೋವು, ಆ ಮಗಳನ್ನ ಕಳ್ಕೊಂಡಂಥ ನೋವು ಆ ತಾಯಿಗೆ ಬಹುಶಃ ಜೀವನ ಪರ್ಯಂತ ಕಾಡದೇ ಇರೋದು. ಮತ್ತೊಂದು ಕಡೆ ಈ ಪರಮ ಪಾಪಿ ಮಾಡಿದಂಥ ಕೃತ್ಯ ಇದು ಆರಂಭ ಅಷ್ಟೇ. ಈತನನ್ನ ಬಿಟ್ಟರೆ ಉಂಟಲ್ಲ, ಈತ ಹೊರಗಡೆ ಬಂದ್ರೆ ಉಂಟಲ್ಲ, ಸಮಾಜಕ್ಕೆ ಇನ್ನಷ್ಟು ಅಪಾಯ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಇಡೀ ಸ್ಟೋರಿಯನ್ನ ನೋಡಿದಾಗ ಮತ್ತು ಈತನ ಮನಸ್ಥಿತಿಯನ್ನ ತುಂಬಾ ಸೂಕ್ಷ್ಮವಾಗಿ ಅನಲೈಸ್ ಮಾಡಿದಾಗ ನಿಮಗೇನು ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.